ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮೂಲಕ ಕೇಳಿದರೆ, ದೇವ್ರ ಮುಂದೆ ಕೂತಾಗ ಹೇಗೆ ಶ್ರದ್ಧಾಭಕ್ತಿಯಿಂದ ಪೂಜೆನ ಮಾಡೋದು, ಪೂಜೆ ಮಾಡೋದಕ್ಕೆ ಅಂತ ಕೂತಾಗ ಏನೇನೋ ಯೋಚನೆಗಳು ಬರುತ್ತೆ, ಏನು ಮಾಡೋದು ತಿಳಿಸ್ಕೊಡಿ ಅಂತ ಅವ್ರ ಕಮೆಂಟ್ಗೆ ಉತ್ತರ ಕೊಡೋದ್ರ ಜೊತೆಗೆ ನಿನ್ನೆ ನನಗೆ ಇನ್ನೊಬ್ರು ಕಮೆಂಟ್ ಮಾಡಿದ್ರು, ಅಕ್ಕ ನಮ್ಮೂರು ಹೊಳೆ ನರಸೀಪುರ, ನಮ್ಮೂರಿಗೆ ಬಂದಾಗ ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಗುಡಿಸ್ಲು ನೀವು ಬರಬೇಕು, ಎಷ್ಟೇ ದಿನ ಆದರೂ ಕಾಯ್ತೀನಿ ಅಂತ. ಆ ಕಮೆಂಟ್ನ ನೋಡಿದಾಗ ನನಗೆ ತುಂಬ ಖುಷಿ ಆಯಿತು. ಗುಡಿಸ್ಲು ಅರಮನೆ ಅನ್ನೋದಲ್ಲ ಮುಖ್ಯ, ನೀವು ಅಷ್ಟು ಪ್ರೀತಿಯಿಂದ ಎಷ್ಟೇ ದಿನ ಆದರೂ ಸರಿ ನಮ್ಮ ಮನೆಗೆ ಬರಬೇಕು ಅಂತ ಕರೆದಿದ್ದೀರಲ್ಲ, ಆ ಮನೋಭಾವ ಬಂದಿದೆಯಲ್ಲ ನಿಮಗೆ, ಅದು ನನಗೆ ತುಂಬ ಅಂದರೆ ತುಂಬ ಖುಷಿ ಕೊಡ್ತು. ಅದಾದಮೇಲೆ ನೀವು ಹೇಳಿದ್ರಿ ನನ್ನ ಈ ಕಮೆಂಟ್ನ ನೋಡಿ ಬೇಜಾರು ಮಾಡ್ಕೋಬೇಡಿ ಅಂತ. ಯಾಕೆ ಬೇಜಾರು ಮಾಡ್ಕೋಬೇಕು? ತುಂಬ ಪ್ರೀತಿಯಿಂದ ನಮ್ಮನ್ನು ನೀವು ಬರಬೇಕು ಮನೆಗೆ ಅಂತ ಕರೆದಿದ್ದೀರಲ್ಲ, ಅದು ತುಂಬ ಖುಷಿ ಕೊಡ್ತು ಹೊರತು ಬೇಜಾರಂತೂ ಆಗಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಅವ್ರಿಗೆ ಯಾಕಷ್ಟು ನನ್ನ ಮೇಲೆ ಪ್ರೀತಿನೋ ನನಗೆ ಗೊತ್ತಿಲ್ಲ. ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ ನನ್ನ ಮೇಲೆ. ನಿನ್ನೆ ವಿಡಿಯೋ ಅಪ್ಲೋಡ್ ಆಗೋದು ಸ್ವಲ್ಪ ತಡ ಆಯಿತು, ಯಾಕಂದರೆ ನಮ್ಮೂರಲ್ಲಿ ಕರೆಂಟ್ ಹೋಗ್ತಿತ್ತು ಬರ್ತಿತ್ತು. ನಮ್ಮ ಮನೇಲಿ ಜಿಯೋ ಫೈಬರ್ ಇರೋದ್ರಿಂದ ಕರೆಂಟ್ ಇದ್ದಾಗ ಮಾತ್ರ ನೆಟ್ಟು ಯೂಸ್ ಆಗುತ್ತೆ. ಸೊ ವೆಯ್ಟ್ ಮಾಡಿ ಬಿಡಬೇಕು ಅಂತ ಹೇಳಿ ಲೇಟ್ ಮಾಡಿದೆ. ಅಷ್ಟರಲ್ಲಿ ಅವರು ಒಂದೆರಡು ಮೂರು ಕಮೆಂಟ್ ಮೂಲಕ ಕೇಳಿದರು, ಅಕ್ಕ ಏನಾಗಿದೆ ನಿಮಗೆ, ಹುಷಾರಿಲ್ವಾ? ನಿಜ ನನಗೆ ಆ ಒಂದೊಂದು ಕಮೆಂಟ್ ಕೂಡ ತುಂಬ ಅಂದರೆ ತುಂಬಾ ಖುಷಿ ಕೊಡ್ತು. ಇಷ್ಟೊಂದು ಪ್ರೀತಿ ಕೊಡ್ತಾರಾ, ನಿಮ್ಮನ್ನ ನಾನು ನೋಡಿಲ್ಲ ಆದರೂ ಇಷ್ಟೊಂದು ವಿಚಾರಿಸ್ತಿದ್ರಲ್ಲ, ನಿಜವಾಗ್ಲೂ ಹೇಳ್ತಿದ್ದೀನಿ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಹೀಗೆ ಇರಲಿ ನಿಮ್ಮ ಈ ಪ್ರೀತಿ ವಿಶ್ವಾಸ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ನಿಮಗೆ ಧನ್ಯವಾದಗಳು ಕೂಡ ನಾನು ಹೇಳ್ತಾ ಇದ್ದೀನಿ. ಇನ್ನು ನಾವು ದೇವ್ರ ಮನೇಲಿ ಕೂತಾಗ ಹೇಗೆ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಬೇಕು ಅನ್ನೋದಕ್ಕೆ ನನಗೆ ತಿಳಿದ ಮಟ್ಟಿಗೆ ಉತ್ತರನ ಕೊಡ್ತೀನಿ. ನಾನು ಮುಂಚೆ ದೇವ್ರ ಹತ್ರ ಹೋದವಳಲ್ಲ, ಪೂಜೆ ಪುನಸ್ಕಾರ ಮಾಡ್ದವಳಲ್ಲ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಇವತ್ತು ಗಂಟೆಗಟ್ಟಲೆ ನಾನು ರಾಯರ ಮುಂದೆ ಕೂತು ಸೇವೆನ ಸಲ್ಲಿಸ್ತಿದ್ದೀನಿ ಅಂತ ಅಂದರೆ ಇದು ಭಗವಂತ ನನಗೆ ಕೊಟ್ಟಿರುವಂತಹ ಭಿಕ್ಷೆ. ಭಕ್ತಿ ಅನ್ನೋದನ್ನು ಭಗವಂತ ಕೊಡೋದಕ್ಕೆ ಸಾಧ್ಯ. ಕೊಡಬೇಕು ಅಂದರೆ ನಾವೇನು ಮಾಡಬೇಕು ಅಂದರೆ, ನಾವು ದೇವ್ರ ಮುಂದೆ ಕೂತಾಗ ನಮಗೂ ಶ್ರದ್ಧಾ ಭಕ್ತಿ ಅನ್ನೋದನ್ನು ಕೊಡಪ್ಪ ನೀನು ಅಂತ ಕೇಳ್ಕೋಬೇಕು. ಭಗವಂತಂಗೆ ನಮ್ಮ ಭಕ್ತಿ ಇಷ್ಟ ಆಯಿತು ಅಂತ ಅಂದರೆ ಯಾವ ಕಾಲದಲ್ಲೂ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ. ನಾವು ಪ್ರೀತಿಯಿಂದ ಏನೇ ಕೇಳಿದ್ರು ನಾವು ಅವ್ರಿಗೆ ಅಚ್ಚುಮೆಚ್ಚಿನ ಭಕ್ತರಾಗ್ಬಿಟ್ರೆ ಇಲ್ಲ ಅಂತ ಹೇಳ್ದೆ ತಕ್ಕ ತಕ್ಷಣ ಮಾಡಿಕೊಡ್ತಾರೆ. ಅದು ನನಗಾಗಿರೋ ಅನುಭವ. ಇದೆಲ್ಲ ನನಗೆ ಇಷ್ಟೊಂದು ಭಕ್ತಿ ಅನ್ನೋದನ್ನು ಕೊಟ್ಟಿರೋದು ರಾಯರಿಂದ. ರಾಯರಿಗೆ thanks ಕೂಡ ಹೇಳ್ತೀನಿ. ಯಾವತ್ತೂ ಕೂಡ ಆಲ್ಮೋಸ್ಟ್ ಟೂ ಇಯರ್ಸ್ ಆಯ್ತಾ ಬಂತು, ಬೆಳಗ್ಗೆನೇ ಬೇಗ ಹೇಳ್ತೀನಿ. ಅದರಲ್ಲೂ ಗುರುವಾರ ಅಂತ ಅಂದರೆ ಎಲ್ಲ ದಿನಗಳಿಗಿಂತ ಹೆಚ್ಚಿನ ಸಮಯನ ನಾನು ಗುರುವಾರ ರಾಯರ ಮುಂದೆ ಕಳೀತೀನಿ. ಇವತ್ತುವರೆಗೂ ಎರಡು ವರ್ಷ ಆಯ್ತಾ ಬಂತು ಅಂತ ಹೇಳಿದ್ನಲ್ಲ, ಒಂದು ದಿನನೂ ಅಯ್ಯೋ ಯಾಕೆ ರಾಯರಿಗೆ ಪೂಜೆ ಮಾಡಬೇಕು ಹೋಗಪ್ಪ, ಯಾರು ಕೂತ್ಕೊಳ್ತಾರೆ ಅವ್ರ ಮುಂದೆ ಅಂತ ಒಂದು ಕ್ಷಣ ಕೂಡ ಅನಿಸಿಲ್ಲ. ನಾನು ಪ್ರತಿನಿತ್ಯ ಅಂತ ಅಲ್ಲ, ನನಗೆ ಫ್ರೀ ಇದ್ದಾಗೆಲ್ಲ ಹೋಗ್ತೀನಿ, ಮಧ್ಯಾಹ್ನ ಹೋಗ್ತೀನಿ ರಾಯರಿಗೆ ಸೇವೆ ಸಲ್ಲಿಸ್ತೀನಿ, ಸಂಜೆ ಕೂಡ ರಾಯರಿಗೆ ಸೇವೆ ಸಲ್ಲಿಸ್ತೀನಿ. ಇದೆಲ್ಲ ನನ್ನ ಮನಸ್ಸಲ್ಲಿ ನಾನು ಮಾಡಬೇಕು ಅಂತ ಹೇಳಿ ಮಾಡ್ತಾ ಇರೋದು ರಾಯರಿಂದ. ನಾನು ಹುಟ್ಟಿದಾಗ್ಲಿಂದನೂ ಅರ್ಧ ಗಂಟೆ ಇರಲಿ ಹತ್ತು ನಿಮಿಷ ಕೂಡ ದೇವ್ರ ಮುಂದೆ ಕೂತವಳಲ್ಲ, ದೇವ್ರ ಮುಂದೆ ಶ್ಲೋಕ ಹೇಳ್ದವಳಂತೂ ಅಲ್ವೇ ಅಲ್ಲ. ಎಲ್ಲವನ್ನು ರಾಯರು ಚಿಕ್ಕ ಮಗುಗೆ ಹೇಗೆ ಕಲಿಸ್ತಾ ಹೋಗ್ತಾರೋ ಹಾಗೆ ಕಲಿಸ್ತಿದ್ದಾರೆ. ನನಗೆ ಇವತ್ತೊಂದು ದಿನದವರೆಗೂ ನನಗೇನೋ ಗೊತ್ತಾಗ್ತಿಲ್ಲ ಅಂತ ಅವ್ರ ಮುಂದೆ ಕೂತಾಗ ಏನೋ ಒಂದು ನನ್ನ ಮನಸ್ಸೊಳಗಡೆ ಅವರು ತಿಳಿಸ್ತಾರೆ, ಈ ರೀತಿ ಮಾಡು, ಹೀಗೆ ಮಾಡು, ನೋಡಿ ಇದನ್ನ ತಪ್ಪು ಮಾಡಿದ್ಯಾ ಅಂತ ಇವತ್ತೊಂದು ದಿನದವರೆಗೂ ರಾಯರು ನನಗೆ ಹೇಳ್ಕೊಡ್ತಾನೆ ಬಂದಿದ್ದಾರೆ. ಅವ್ರು ಹೇಳ್ಕೊಟ್ಟಿದ್ದ ಪ್ರಕಾರನೇ ನಾನು ಕೂಡ ಸೇವೆನ ಸಲ್ಲಿಸ್ತಾ ಇದ್ದೀನಿ. ನಮ್ಮ ದೇವ್ರ ಮನೆ ಗುಡಿಸ್ಲೇ ಆಗಲಿ ಅರಮನೆನೇ ಆಗಿರಲಿ, ಹೇಗೆ ಇರಲಿ, ಯಾವುದೇ ಫೋಟೋ ಇರಲಿ, ಯಾವುದೇ ಮೂರ್ತಿ ಇರಲಿ, ಮೊದಲು ಅದನ್ನು ಕ್ಲೀನಾಗಿ ಇಟ್ಕೋಬೇಕು, ಸ್ವಚ್ಛವಾಗಿಡಬೇಕು. ಅಲ್ಲಿ ಕೂತಾಗ ನಮಗೆ ಕೂರಬೇಕು ಅನ್ನೋ ಮನ್ಸು ಬರಬೇಕು. ನಮಗಷ್ಟೇ ಅಲ್ಲ, ದೇವ್ರಿಗೂ ಕೂಡ ಅಲ್ಲಿ ಕೂರಿಸಿದಾಗ ನಾನು ಇವ್ರ ಮನೇಲಿ ನೆಲೆಸ್ಬೇಕು ಅನ್ನೋ ಭಾವನೆ ಬರಬೇಕು. ಆ ರೀತಿ ನಾವು ನೋಡ್ಕೋಬೇಕು. ದೀಪಗಳನ್ನು ಅಷ್ಟೇ ತುಂಬ ಸ್ವಚ್ಛವಾಗಿ ಇಟ್ಕೋಬೇಕು. ದೀಪಗಳು ಹೇಳುತ್ತಂತೆ ನಮ್ಮ ಸಂಸಾರ ಹೇಗಿದೆ ಅನ್ನೋದನ್ನು ದೀಪಗಳು ಹೇಗಿರುತ್ತೋ ಅದ್ರ ಮೂಲಕ ತೋರಿಸ್ತಾರಂತೆ. ಕೆಲವರಂತೂ ತುಂಬ ಗಲ್ಗಲೀಜಾಗಿ ಇಟ್ಕೊಳ್ತಾರೆ, ಆ ರೀತಿ ಇಟ್ಕೋಬಾರ್ದು. ಆದಷ್ಟು ವಾರಕ್ಕೆ ಒಂದ್ಸಲನಾದರೂ ದೀಪಗಳನ್ನೆಲ್ಲ ಅವಾಗವಾಗ ಸ್ವಚ್ಛ ಮಾಡ್ಕೊಳ್ತಾ ಇರಬೇಕು. ಇನ್ನು ರಾಯರನ್ನ ಕೂರಿಸಿರೋ ಜಾಗದಲ್ಲಾಗಲಿ, ದೇವ್ರನ್ನ ಕೂರಿಸಿರೋ ಜಾಗದಲ್ಲಾಗಲಿ ಪ್ರತಿನಿತ್ಯ ಒಂದು ಬಟ್ಟೆ ತಗೊಂಡು ಒರೆಸಿ ಅವ್ರ ಮುಂದೆ ರಂಗೋಲಿ ಹಾಕಿ ಒಂದು ಕಪ್ ನೀರಿಟ್ಟು, ಈಗ ನಮ್ಮನೇಲಿ ಒಬ್ಬರು ಮೆಂಬರ್ಸ್ನ ನಾವು ಹೇಗೆ ನೋಡ್ಕೊಳ್ತೀವಲ್ವ, ಅಷ್ಟೂ ಮಾಡದೇ ಇದ್ದರೂ ಅಟ್ಲೀಸ್ಟ್ ಅದರಲ್ಲಿ ಒಂದು ಕಾಲು ಭಾಗನಾದರೂ ಭಗವಂತ ಇಲ್ಲಿದ್ದಾನೆ, ನಮ್ಮನ್ನ ನೋಡ್ತಿದ್ದಾನೆ, ನಮ್ಗಳ ಹಾಗೇನೆ ರಾಯರು ಕೂಡ ಬೃಂದಾವನದೊಳಗಡೆ ಇದ್ದಾರೆ, ಮನೇಲಿ ನಮ್ಮ ಮನಸ್ಸಲ್ಲಿ ರಾಯರು ನೆಲೆಸ್ಬೇಕು, ಹಾಗಾಗಿ ನಾವು ರಾಯರಿಗೆ ಸೇವೆನ ಮಾಡಬೇಕು ಅನ್ನೋ ಮನಸ್ಥಿತಿನ, ಅನ್ನೋ ಮನಸ್ಸನ್ನ ಮೊದಲನೇದಾಗಿ ನಾವು ಬೆಳೆಸ್ಕೊಬೇಕು. ಅದಾದಮೇಲೆ ಭಕ್ತಿ ಅನ್ನೋದು ಹೇಗೆ ಬರುತ್ತೆ ಅಂದರೆ, ಈಗ ಯಾರ್ಯಾರೋ ಪೂಜೆ ಮಾಡಿರೋದನ್ನ ನೋಡಿರ್ತೀರಾ ಅಥವಾ ರಾಯರ ಪವಾಡಗಳನ್ನ ಕೇಳಿರ್ತೀರಾ, ನೀವು ನಮ್ಮ ಮನೆಗಳಲ್ಲಿ ಇಟ್ಟು ಪೂಜೆನ ಮಾಡಬೇಕು ಅಂದ್ಕೊಂಡು ರಾಯರ ಫೋಟೋನ ತಂದಿರ್ತೀರಾ. ಮೊದಲು ಮೊದಲು ಕೈ ಮುಗಿತಿರ್ತೀರಾ, ಕೈ ಮುಗಿದ್ಬಿಡ್ತೀರಾ, ಗುರುವಾರ ಬಂತು ಅಂತ ಅಂದರೆ ಹೊಟ್ಟೋಗ್ತೀರಾ, ಹೀಗೆ ಮಾಡ್ತಾ ಇರ್ತೀರಾ. ನಿಮ್ಮಲ್ಲಿ ಭಕ್ತಿ ಅನ್ನೋದು ಬರೋದಕ್ಕೆ ಸ್ಟಾರ್ಟ್ ಆಯ್ತಂದರೆ ಕೈ ಮುಗಿತಿದ್ದಂಥವ್ರು ನೀವು ಅವ್ರಿಗೇನೋ ಒಂದು ಹೂವು ಇಡಬೇಕು, ಒಂದು ತುಳಸಿ ಇಡಬೇಕು, ಇಷ್ಟು ಮಾತ್ರ ಸಾಕಾಗಲ್ಲ, ದೀಪ ಹಚ್ಚಬೇಕು, ಇದು ಮಾತ್ರ ಸಾಕಾಗಲ್ಲ, ಇರು ರಾಯರಿಗೆ ಅಂತ ಏನಾದರೂ ನೈವೇದ್ಯ ಮಾಡಬೇಕು. ಹತ್ತು ನಿಮಿಷ ಕಳೀತಿದ್ದವರು ಅರ್ಧ ಗಂಟೆ ಅವ್ರ ಮುಂದೆ ಕೂತು ಶ್ಲೋಕಗಳು ಹೇಳಬೇಕು, ಹಾಡುಗಳು ಹೇಳಬೇಕು, ಅವ್ರ ಜೊತೆ ಮಾತಾಡಬೇಕು ಅನ್ನೋದು ಬೆಳೆಯೋದಕ್ಕೆ ನಿಮ್ಮ ಮನಸ್ಸಲ್ಲಿ ಶುರುವಾಗುತ್ತೆ. ಮೊದಲು ಮೊದಲು ನೀವು ನಿಂತಿದ್ದ ಕಡೆನೇ ಕೈ ಮುಗಿಯೋದು, ಒಂದು ಗಂಧ ಇಟ್ಕೊಳ್ತಿರಲ್ಲ, ಒಂದು ಕುಂಕುಮ ಹಾಕಲ್ಲ, ಕೈಗೆ ಬಳೆ ಹಾಕಲ್ಲ, ಏನಂದ್ರೆ ಏನು ಮಾಡ್ತಿರಲ್ಲ. ಎಲ್ಲರೂ ರಾಯರನ್ನ ಪೂಜಿಸ್ತಿದ್ದಾರೆ, ನಮ್ಮನೆಗೂ ಒಂದು ರಾಯರ ಫೋಟೋ ತಂದು ಇಟ್ಬಿಡೋಣ ಅಂತ ಹೇಳಿ ಇಟ್ಕೊಂಡಿರ್ತೀರ. ಆದರೆ ಭಕ್ತಿ ಅನ್ನೋದು ಭಗವಂತ ನಿಮ್ಮ ಮನಸ್ಸೊಳಗಡೆ ಕೊಟ್ಟಾಗ ಅಪಾರವಾಗಿ ಬದಲಾವಣೆಗಳು ನಿಮ್ಮಲ್ಲಿ ಉಂಟಾಗುತ್ತೆ. ಕೋಪ ಬರಲ್ಲ, ತಾಳ್ಮೆ ಅನ್ನೋದಿರುತ್ತೆ, ಏನೋ ಒಂಥರ ನೆಮ್ಮದಿ, ಎಲ್ಲೇ ಇರಲಿ ಹೇಗೆ ಇರಲಿ ಭಾಳ ಶಾಂತವಾಗಿರ್ತೀರ, ಇದ್ದಿದ್ರಲ್ಲಿ ಸುಖವಾಗಿರ್ತೀರ. ಇದೇ ಸಾಕಪ್ಪ ನನಗೆ, ಹೀಗೆ ಇಟ್ಟಿರಪ್ಪ ಅನ್ನೋ ಮನಸ್ಥಿತಿ ನಿಮ್ಮಲ್ಲಿ ಬರ್ತಿರುತ್ತೆ. ಇದೆಲ್ಲ ಬರಬೇಕು ಅಂದರೆ ನೀವು ರಾಯರ ಹತ್ರ ಕೇಳ್ಕೋಬೇಕು, ನಮ್ಮಲ್ಲಿ ಭಕ್ತಿ ಕೊಡು, ಭಕ್ತಿ ಕೊಡು, ಭಕ್ತಿ ಕೊಡು ಅಂತ. ಈ ಭಕ್ತಿ ಅನ್ನೋದು ಉಂಟಾದಾಗ ಈ ರೀತಿ ಎಲ್ಲ ಚೇಂಜಸ್ ಆಗುತ್ತೆ. ಮತ್ತು ಇವಾಗ ಪ್ರತಿ ಗುರುವಾರ ಬಂತು ಅಂತಂದರೆ ರಾಯರನ್ನ ಪೂಜಿಸ್ಬೇಕಲ್ಲ, ಹೂಗಳು ತರಬೇಕು, ವೆರೈಟಿ ವೆರೈಟಿ ಏನೋ ನಮ್ಮ ಮನ್ಸಿಗೆ ಅನ್ಸುತ್ತೆ, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ. ಅದಕ್ಕೆಲ್ಲ ದುಡ್ಡು ಬೇಕು. ದುಡ್ಡನ್ನ ಸೇವಿಂಗ್ಸ್ ಮಾಡಬೇಕು ಅಂತ ಕೆಲವರು ಸೇವಿಂಗ್ಸ್ನ ಮಾಡಿ ರಾಯರಿಗೋಸ್ಕರ ಪೂಜೆನ ಮಾಡ್ತಾರೆ. ಇನ್ನು ಕೆಲವರು ದುಡ್ಡಿದ್ರು ಕೂಡ ಅವ್ರಿಗೆ ಏನೆಲ್ಲ ಬೇಕು ಅದನ್ನೆಲ್ಲ ಮಾಡ್ಕೊಳ್ತಾರೆ. ರಾಯರಿಗೆ ಅಂದರೆ ಏನೂ ಕೂಡ ಮಾಡೋದಕ್ಕೆ ಹೋಗಲ್ಲ. ಅಯ್ಯೋ ದೇವ್ರೇನು ಇದನ್ನ ಕೇಳ್ತಾರ, ಹಿಂಗೆ ಮಾಡಿದ್ರೆ ಸಾಕು, ಸಾಕು ಬಿಡು ಅಂತ ಅಂದ್ಬಿಟ್ಟು ಕೆಲವರು ಈ ರೀತಿ ಕೂಡ ಮಾಡ್ತಾರೆ. ನಿಮ್ಮಲ್ಲಿ ಭಕ್ತಿ, ಅಪಾರವಾದ ಭಕ್ತಿ ಅನ್ನೋದು ಜಾಸ್ತಿ ಆದಾಗ ನಮ್ಗಿಲ್ದೇ ಇದ್ರೂ ಇಲ್ಲ, ರಾಯರಿಗೆ ನಾವು ಮಾಡಬೇಕು, ರಾಯರನ್ನ ಪ್ರೀತ್ಯರ್ಥರನ್ನಾಗಿ ಮಾಡಬೇಕು ಅನ್ನೋ ಮನಸ್ಥಿತಿ ಎಲ್ಲ ನಿಮ್ಮಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಹೇಗಿದ್ರೂ ಸರಿ, ಎಲ್ಲಿದ್ರೂ ಸರಿ, ಎನಿ ಟೈಮ್ ಹ್ಯಾಪಿ ಆಗಿರ್ತೀರ, ಒಂಥರ ಆನಂದ. ಆ ಆನಂದಕ್ಕೆ ಯಾರೂ ಕೂಡ ನಿಮಗೆ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ, ಅಷ್ಟು ಸಂತೋಷವಾಗಿರ್ತೀರ ಪ್ರತಿ ಕ್ಷಣ ಪ್ರತಿದಿನ. ಆ ರೀತಿ ಮಾಡ್ತಾರೆ ಭಕ್ತಿ ಅನ್ನೋದು ನಮ್ಮಲ್ಲಿ ಉಂಟಾದಾಗ. ಹಾಗಾಗಿ ನಾವು ರಾಯರ ಹತ್ರ ಕೇಳ್ಕೋಬೇಕು. ಇನ್ನು ಶ್ರದ್ಧೆ ಅಂತ ಹೇಳೋದಾದ್ರೆ, ಇವಾಗ ಬೆಳಗ್ಗೆ ಎದ್ದೇಳಬೇಕು, ಎದ್ದು ನಮ್ಮ ಮನೆ ಜನಕ್ಕೆಲ್ಲ ತಿಂಡಿ ಮಾಡಬೇಕು, ಕಾಫಿ ಮಾಡಿಕೊಡ್ಬೇಕು, ಮಕ್ಳಿಗೆ ಅದು ಕೊಡಬೇಕು ಇದು ಕೊಡಬೇಕು ಅನ್ನೋದು ಹೇಗಿರುತ್ತೆ ನಿಮ್ಮ ಮನಸ್ಸಲ್ಲಿ, ಅದೇ ರೀತಿ ಶ್ರದ್ಧೆ ಅಂತ ರಾಯರ ಮೇಲೆ ನಾವು ಇಡಬೇಕು. ಅವ್ರು ರಾಯರು ಕೂತಿದ್ದಾರೆ ಮನೇಲಿ, ನಾವು ಅವ್ರಿಗೆ ಬೆಳಗ್ಗೆನೇ ಎದ್ದು ನಮ್ಮ ಕೈಲಾದಷ್ಟು ಸೇವೆನ ಮಾಡಿಕೊಡೋಣ. ಈಗ ರಾಯರಿಗೆ ಒಂದು ಕಪ್ ಹಾಲು ಕಾಯಿಸ್ಕೊಡೋದು, ದೀಪ ಹಚ್ಚೋದು, ಹೂ ಇಡೋದು, ಒಂದು ಐದು ನಿಮಿಷ ಮನೆಯವ್ರಿಗೆಲ್ಲ ಟೈಮ್ ಸ್ಪೆಂಡ್ ಮಾಡಬೇಕು, ಜೊತೆಗೆ ರಾಯರನ್ನೂ ನೋಡಬೇಕು ಅಂತ ಅನ್ನೋದಾದರೆ ಬೇಗನೆ ಎದ್ದೇಳಬೇಕು. ಒಂದು ಹತ್ತು ನಿಮಿಷ ಬೇಗ ಎದ್ದು ರಾಯರು ಇರೋ ಕಡೆ ಬಟ್ಟೆಲಿ ನೀಟಾಗಿ ಒರೆಸಿ ರಂಗೋಲಿ ಹಾಕಿ ಒಂದು ಕಪ್ ಹಾಲು, ಒಂದು ಗ್ಲಾಸ್ ನೀರು, ಏನು ಇಲ್ಲ ಅಂದ್ರೂ ಒಂದು ಸ್ಪೂನ್ ಸಕ್ಕರೆನೋ ಒಂದು ಕಪ್ಪಲ್ಲಿ, ಸ್ಟೀಲ್ ಕಪ್ಪೇ ಬೇಕು ಬೆಳ್ಳಿ ಕಪ್ಪೇ ಬೇಕು ಅಂತ ಏನೂ ಇಲ್ಲ, ನೀವು ಯಾವುದ್ರಲ್ಲಿ ಇಟ್ಟರು ರಾಯರು ಅದನ್ನು ಸ್ವೀಕಾರ ಮಾಡ್ತಾರೆ. ಇನ್ನೊಂದೇನು ಗೊತ್ತಾ, ನಾವು ಭಕ್ತಿಯಿಂದ ಏನೋ ಒಂದು ಇವಾಗ ಒಂದು ವೀಳ್ಯದೆಲೆ ಅಥವಾ ಒಂದು ಬಾಳೆ ಎಲೆ ಅಂತಲೇ ಇಟ್ಕೊಳ್ಳಿ, ಏನೂ ಇರಲ್ಲ ಮನೆಗಳಲ್ಲಿ. ಈಗ ಇದರಲ್ಲೇ ನಾವು ನೈವೇದ್ಯ ಮಾಡಬೇಕು ಅಂತ ಅಂದ್ಕೊಂಡ್ರೆ ಬಾಳೆ ಎಲೆ ಮೇಲೇ ಒಂದು ಸ್ಪೂನ್ ಸಕ್ಕರೆನ ಇಟ್ಟು ಮನಸ್ಸಲ್ಲಿ ಇದೇ ಚಿನ್ನದ ಹರಿವಾಣ ಮೀನ್ಸ್ ಚಿನ್ನದ ತಟ್ಟೆ ಅಂತ ಭಾವಿಸಿ ನಾವು ಭಗವಂತನಿಗೆ ಅರ್ಪಿಸಿದಾಗ ಭಗವಂತ ಅದನ್ನು ಕೂಡ ಸಮರ್ಪಣೆ ಮಾಡ್ಕೊಂಡ್ಬಿಡ್ತಾನಂತೆ. ಇದೇ ನನಗೆ ಅವರು ಕೊಡ್ತಿರೋ ನೈವೇದ್ಯ, ಚಿನ್ನದ ತಟ್ಟೆಲೇ ಕೊಡ್ತಿದ್ದಾರೆ, ಅವ್ರ ಮನಸ್ಸಲ್ಲಿ ಈ ಥರ ಇದೆ, ನಾನು ಅದನ್ನು ಹಾಗೇ ಸ್ವೀಕಾರ ಮಾಡಬೇಕು ಅಂತ ಸ್ವೀಕಾರ ಮಾಡ್ತಾರಂತೆ. ನಾವು ಅದನ್ನ ಬಿಟ್ಟು ಅಯ್ಯೋ ಅವ್ರು ಆ ಥರದಲ್ಲಿ ಇಡ್ತಿದ್ದಾರೆ, ನಾವು ಹಿಂಗಿಟ್ರೆ ದೇವ್ರು ಸ್ವೀಕಾರ ಮಾಡ್ತಾನ, ಅಯ್ಯೋ ನಾವೇನು ಮಾಡೋದು, ಈ ವಾರ ಬೇಡ, ನಾವು ತೊಗೊಂಡ್ಮೇಲೆ ಪೂಜೆ ಮಾಡೋದಕ್ಕೆ ಶುರು ಮಾಡೋಣ ಅಂತ ಎಲ್ಲ ಅನ್ಕೊಳ್ತಾರೆ. ಆ ರೀತಿ ಅನ್ಕೋಬಾರ್ದು. ನಮ್ಮ ಕೈಲಿ ಏನಿದೆ, ನಮ್ಮ ಮನೇಲಿ ಏನಿದೆ ಅದನ್ನೇ ಚಿನ್ನದ ಹರಿವಾಣ ಇದೇ ಎಲ್ಲವೂ ಅಂತ ತಿಳಿದು ಮನಸ್ಸಲ್ಲಿ ಮನ್ಸಲ್ಲಿ ಬರೋ ಭಕ್ತಿ ಮುಖ್ಯ. ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಒಂದು ಹೂ ಇಡೋದು ಬೆಳಗ್ಗೆ ಎದ್ದ ತಕ್ಷಣ, ದಿನಾ ದೀಪ ಹಚ್ಚಕ್ಕಾಗಲ್ಲ, ಎಣ್ಣೆ ಇಲ್ಲ ಮನೇಲಿ, ನಾವು ಉಪಯೋಗಿಸಲ್ಲ ಅಂದರೆ ಬರೀ ಕೈ ಮುಗಿದ್ರೆ ಸಾಕು. ಅವ್ರಿರೋ ಕಡೆ ಒರೆಸಿ ರಂಗೋಲಿ ಹಾಕಿ ಒಂದು ಹೂವಿಟ್ಟು ನಮಸ್ಕಾರ ಮಾಡಿದ್ರೆ ಸಾಕು. ಇನ್ನು ಪ್ರತಿ ಗುರುವಾರ ಅವ್ರಿಗೆ ನಾವು ಭಕ್ತಿಯಿಂದ ಏನಾದರೂ ಸರಿ ನೈವೇದ್ಯ ಮಾಡಿ ಒಂದು ತುಳಸಿ ಇಟ್ಟು ತುಪ್ಪ ದೀಪ ಹಚ್ಚುತ್ತಾ ಬಂದರೆ ನಿಮ್ಮಲ್ಲಿ ಇವತ್ತೇನಿಲ್ಲ ಅಂತ ಕೊರತೆ ಇಂದ ನೀವು ಕಷ್ಟಪಡ್ತಿದ್ದೀರೋ ಅದನ್ನೆಲ್ಲ ಕೊಟ್ಟು ಸೇವೆನ ನಿಮ್ಮ ಕೈಲಿ ವಾರದಿಂದ ವಾರಕ್ಕೆ ವಾರದಿಂದ ವಾರಕ್ಕೆ ಅವ್ರ ಇಚ್ಛೆಯಂತೆ ನಾವು ಮಾಡಬೇಕು ಅಂದ್ಕೊಂಡ್ರೆ ಆಗಲ್ಲ, ಅವ್ರಿಗೆ ಹೇಗೆ ಬೇಕೋ ಆ ಥರ ಮಾಡಿಸ್ತಾ ಬರ್ತಾರೆ ನಮ್ಮ ಕೈಲಿ. ಆ ಶಕ್ತಿನ ಭಗವಂತನೇ ನಮಗೆ ಕೊಡ್ತಾರೆ. ನಮ್ಮಲ್ಲಿ ಒಬ್ಬರು ರಾಯರು, ನಮ್ಮನೆ ಜನನ ನಾವು ಯಾವ ರೀತಿ ಟೇಕ್ ಕೇರ್ ಮಾಡ್ತೀವೋ ಹಾಗೆ ಟೈಮ್ ಟು ಟೈಮ್, ಈಗ ಬೆಳಗ್ಗೆ ಎದ್ದು ಇಷ್ಟು ಸೇವೆ ಮಾಡಿರ್ತೀರ ಅಂದ್ಕೊಳ್ಳಿ, ಇನ್ನು ಸಂಜೆ ಆಯಿತು ಅಂತ ಅಂದಾಗ ಆಗಲೂ ಅಷ್ಟೇ ಕೈಕಾಲು ಮುಖ ತೊಳ್ಕೊಂಬಂದು ದೇವ್ರ ಮನೆ ಲೈಟ್ ಹಾಕಿ ರಾಯರಿಗೊಂದು ನಮಸ್ಕಾರ ಹಾಕಿ, ಏನೋ ನಿಮ್ಗೆ ಏನಾದರೂ ಹೇಳ್ಕೋಬೇಕು ರಾಯರ ಹತ್ರ ಅಂದರೆ ಕೂತು ಹೇಳ್ಬೋದು, ಏನಿಲ್ಲಪ್ಪ ಅಂದರೆ ಹಾಗೆ ನಮಸ್ಕಾರ ಮಾಡಿ ಹೋಗ್ಬೋದು. ಈಗ ಸಂಜೆ ಆರು ಗಂಟೆ ಆಯಿತು ಅಂದರೆ ಈ ಕೆಲಸ ಮಾಡಬೇಕು ಅಂದ್ಕೊಂಡಿರ್ತೀವೋ ಅಷ್ಟರೊಳಗಡೆ ಯಾವುದೋ ಫೋನ್ ಬರೋದು ಅಥವಾ ಅಕ್ಕಪಕ್ಕದವ್ರ ಜೊತೆ ಮಾತಾಡ್ತಾ ನಿಂತ್ಕೊಳ್ಳೋದು, ಈ ಆ ಟೈಮಲ್ಲಿ ನಾವು ಬೇರೆ ಏನೋ ಮಾಡ್ತಿರ್ತೀವಿ. ಆ ರೀತಿ ಮಾಡಬಾರ್ದು. ಇಲ್ಲ ರಾಯರು ಕೂತಿರ್ತಾರೆ, ಇಷ್ಟು ಗಂಟೆಗೆ ನಾನು ಹೋಗಲೇಬೇಕು, ಅವ್ರಿಗೆ ಏನೋ ಒಂದು ಲೈಟ್ ಹಾಕಿ ಕೈ ಮುಗಿಬೇಕು, ಅವರು ನಮ್ಮಲ್ಲಿ ಒಬ್ಬರು ಅಂದ್ಕೊಂಡು ಓಡ್ ಬಂದು ರಾಯರಿಗೆ ನಮ್ಮ ಕೈಲಾದ ಸೇವೆ ಸಲ್ಲಿಸ್ತೀವಿ ನೋಡಿ, ಅದನ್ನೇ ಶ್ರದ್ಧೆ ಅನ್ನೋದು. ಏನೋ ಒಂದು ಇಲ್ಲ ಇಲ್ಲಪ್ಪ ನನಗೆ ಮಾತಾಡೋದೇ ಇಂಪಾರ್ಟೆಂಟು, ರಾಯರು ಕೂತಿದಾರಲ್ವ ಆಮೇಲೆ ಹೋಗಿ ಲೈಟ್ ಹಾಕಿದ್ರೆ ಆಯಿತು ಅಂದ್ಕೊಳ್ತೀವಲ್ಲ, ಆ ರೀತಿ ಮನಸ್ಸು ಬರಬಾರ್ದು. ರಾಯರು ಕೂತಿದ್ದಾರೆ ಏನೇ ಕೆಲಸಗಳಿರಲಿ, ಈಗ ಆಫೀಸ್ಗೆ ಹೋಗಿರ್ತೀರಲ್ಲ ಅಂಥ ಸಮಯದಲ್ಲೆಲ್ಲ ಈ ರೀತಿ ಮಾಡೋದಕ್ಕಾಗಲ್ಲ. ನೀವು ಯಾವ ಟೈಮಿಗೆ ಮನೆಗೆ ಬರ್ತೀರಾ ಆವಾಗಲೇ ರಾಯರಿಗೊಂದು ನಮಸ್ಕಾರ ಹಾಕಿದ್ರೆ ಸಾಕು. ಮನೇಲಿದ್ದು ಹೌಸ್ ವೈಫ್ ಆಗಿ ಈಗ ಆರು ಗಂಟೆ ದೇವ್ರ ಮನೆಗೆ ಹೋಗೋಣ ಅನ್ನೋಷ್ಟ್ರೊಳಗಡೆ ಇನ್ಯಾವುದೋ ಫೋನ್ ಬರೋದು, ಅಕ್ಕಪಕ್ಕದವ್ರ ಜೊತೆ ಮಾತಾಡೋದು, ಆ ರೀತಿ ಎಲ್ಲ ಮಾಡಬಾರ್ದು. ರಾಯರು ಕೂತಿದ್ದಾರೆ ಹೋಗ್ಬೇಕು, ಒಂದು ಲೈಟ್ ಹಾಕಬೇಕು, ನಮಸ್ಕಾರ ಮಾಡಬೇಕು ಅನ್ನೋದನ್ನ ನಾವು ಬೆಳೆಸ್ಕೊಬೇಕು. ಇನ್ನು ಪೂಜೆ ಮಾಡೋ ಸಮಯದಲ್ಲಿ ನಮಗೆ ಒಂದೇ ಮೈಂಡ್ ಆದರೂ ಪೂಜೆಗೆ ಅಂತ ಕೂತಾಗ ನಮ್ಮ ಮೈಂಡಲ್ಲಿ ಎರಡು ಮೈಂಡು ಬರುತ್ತೆ, ಒಂದು ನೆಗೆಟಿವ್ ಒಂದು ಪಾಸಿಟಿವ್ ಅಂತ. ಈ ನೆಗೆಟಿವ್ ಅನ್ನೋದ್ರಲ್ಲಿ ಇಲ್ಲದೇ ಇರೋ ಯೋಚನೆಗಳೇ ಬರ್ತಿರುತ್ತೆ. ಅಯ್ಯೋ ಏನು ತಿಂಡಿ ಮಾಡೋಣ, ಟೈಮ್ ಆಗ್ತಿದೆ, ಅಥವಾ ಅವ್ರು ಹಂಗಂದ್ರು ಇವ್ರು ಹಿಂಗಿದ್ದಾರೆ, ಮನೆ ಪರ್ಸ್ನಲ್ ಪ್ರಾಬ್ಲಮ್ಗಳು, ಇವೆಲ್ಲ ಸಿಕ್ಕಾಬಟ್ಟೆ ಒಂದಂತ ಅಲ್ಲ. ನೆಗೆಟಿವ್ ಅನ್ನೋದ್ರಲ್ಲಿ ಅಯ್ಯೋ ಎಷ್ಟೊತ್ತಿಗೆ ಆರತಿ ಮಾಡಿಬಿಟ್ಟು ಹೊಟ್ಟೋಗ್ಬಿಡ್ಲಪ್ಪ, ಪೂಜೆ ಇನ್ನೇನು ಮುಗಿತಾನೆ ಇಲ್ವಲ್ಲ, ಹೀಗೆ ಹಾಗೆ ಅಂತ ಹೇಳೋದಕ್ಕೆ ಲೆಕ್ಕನೇ ಇಲ್ಲ. ಅಷ್ಟು ನೆಗೆಟಿವ್ ಅನ್ನೋದು ನಿಮ್ಮಲ್ಲಿ ಓಡ್ತಾ ಇರುತ್ತೆ ಓಡ್ತಾ ಇರುತ್ತೆ. ಪಾಸಿಟಿವ್ ಅನ್ನೋದ್ರಲ್ಲಿ ಹೇಗಿರುತ್ತೆ, ಇಲ್ಲಪ್ಪ ನಾನೊಂದು ವಿಡಿಯೋ ನೋಡಿದೆ, ಅಲ್ಲಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ರು, ಇವತ್ತು ನಮ್ಮನೇಲೂ ಪೂಜೆ ಮಾಡೋಣ, ನಾವು ಆಶೀರ್ವಾದ ತಗೊಳ್ಳೋಣ ರಾಯರ ಹತ್ರ, ಹೀಗೆ ಕೂರಬೇಕು ಹೀಗೆ ಮಾಡಬೇಕು ಅಂತ ಒಂದು ಕಡೆ ಪಾಸಿಟಿವ್ ಮೈಂಡಲ್ಲಿ ಓಡ್ತಾ ಇರುತ್ತೆ. ನಿಮಗೆ ಎರಡೂ ಅರಿವಿಗೆ ಬರುತ್ತೆ, ಪಾಸಿಟಿವ್ ಮೈಂಡಲ್ಲಿ ಏನು ಓಡ್ತಿದೆ, ನೆಗೆಟಿವ್ ಮೈಂಡಲ್ಲಿ ಏನು ಓಡ್ತಿದೆ ಅನ್ನೋದು. ಆದರೆ ನೀವೇನು ಮಾಡ್ತೀರಾ, ಕಂಟ್ರೋಲ್ ಮಾಡಲ್ಲ. ನೆಗೆಟಿವಲ್ಲಿ ಏನು ಬರ್ತಿದೆ ಅದನ್ನು ಅಲ್ಲೇ ಸ್ಟಾಪ್ ಮಾಡಬೇಕು, ಇಲ್ಲ ಇದನ್ನೆಲ್ಲ ನಾವು ಸ್ಟಾಪ್ ಮಾಡಿ ಮುಂದೆ ಹೋಗಬೇಕು. ಆ ಕ್ಷಣಕ್ಕೆ ನೀವು ಬರ್ತಿದೆ ಅಂತ ಗೊತ್ತಿದ್ರು ಇದು ಯಾಕೆ ಹಿಂಗಾಗ್ತಿದೆ, ಸೊ ಏನೇನೋ ಯೋಚನೆ ಬರುತ್ತೆ. ನಾವು ರಾಯರ ಮುಂದೆ ಕೂತಾಗ ಪೂಜೆ ಕೂತಾಗ ಅನ್ಕೊಳ್ತೀವೋ ಹೊರತು ಅದನ್ನು ಸ್ವಿಚ್ ಆಫ್ ಮಾಡೋದಕ್ಕೆ ಟ್ರೈ ಮಾಡಲ್ಲ. ಆ ನೆಗೆಟಿವ್ ಮೈಂಡ್ನ ನಾವು ಸ್ವಿಚ್ ಆಫ್ ಮಾಡಬೇಕು. ಗೊತ್ತಾಗುತ್ತೆ ನಮಗೆ, ಸೆನ್ಸ್ ಆಗುತ್ತೆ ಈ ಥರ ನೆಗೆಟಿವ್ ಥಾಟ್ಸ್ ಬರ್ತಿದೆ ಅಂತ. ಬಂದರೂ ಕೂಡ ನಾವು ಅಯ್ಯೋ ಬರ್ತಿದೆ ಬರ್ತಿದೆ ಅಂತೀವೋ ಹೊರತು ಅದನ್ನು ಸ್ಟಾಪ್ ಮಾಡೋದಕ್ಕೆ ಟ್ರೈ ಮಾಡಲ್ಲ. ನಾವು ಯಾವಾಗ ಆ ನೆಗೆಟಿವ್ ಥಾಟ್ಸ್ ಅನ್ನೋದನ್ನು ಸ್ವಿಚ್ ಆಫ್ ಮಾಡ್ತೀವೋ ಅವಾಗ ನೋಡಿ ನಾವು ರಾಯರಿಗೆ ತುಂಬ ಹತ್ರ ಆಗ್ತೀವಿ. ಅಕಸ್ಮಾತ್ ನಮ್ಮ ಕೈಲಿ ಆಗ್ತಾನೆ ಇಲ್ಲ ಅಂದಾಗ ರಾಯರ ಹತ್ರ ಕೇಳ್ಕೊಳ್ಳೋದು, ನೋಡಪ್ಪ ನಿನ್ನ ಮುಂದೆ ಬಂದು ಕೂರಬೇಕು ಅಂತ ಪ್ರತಿ ಸಲ ಬರ್ತೀನಿ, ಪ್ರತಿ ಸಲ ಪೂಜೆ ಮಾಡಬೇಕು ಭಕ್ತಿಯಿಂದ ಅಂದ್ಕೊಳ್ತೀನಿ, ನೋಡಿದ್ರೆ ಈ ಥರ ಯೋಚನೆಗಳು ಬರ್ತಿರುತ್ತೆ, ಅದನ್ನು ನಿಲ್ಸಪ್ಪ ನೀನು ಅಂತ ಬೇಡ್ಕೊಂಡಾಗ ಸತ್ಯವಾಗ್ಲೂ ಅದು ಸ್ಟಾಪ್ ಆಗುತ್ತೆ. ಆಗ ನಿಮ್ಮಲ್ಲಿ ಭಕ್ತಿ ಶ್ರದ್ಧೆ ಎರಡೂ ಮಿಕ್ಸ್ ಆಗಿ ರಾಯರಿಗೆ ಸೇವೆ ಅನ್ನೋದನ್ನ ಸಲ್ಲಿಸಿ ರಾಯರನ್ನ ಪ್ರೀತ್ಯರ್ಥರನ್ನಾಗಿ ಕೂಡ ಮಾಡ್ತೀರಾ, ರಾಯರಿಂದ ಆಶೀರ್ವಾದ ಕೂಡ ಪಡ್ಕೊಳ್ತೀರಾ. ಯಾವಾಗ ನಾವು ಭಕ್ತಿ ಶ್ರದ್ಧೆಯಿಂದ ಸೇವೆನ ಸಲ್ಲಿಸ್ತೀವೋ ಭಗವಂತನಿಗೆ, ಆಗ ಮೆಚ್ಚಿ ಭಗವಂತ ನಾವು ಏನು ಕೇಳಿದ್ರು ಕೇಳದೆ ಇದ್ರೂ ಆಶೀರ್ವಾದ ಮಾಡಿ ನಮ್ಗೆ ಏನು ಬೇಕು ಅದನ್ನು ಕೊಟ್ಟು ನಮ್ಮನ್ನು ಸಲಹುತ್ತಾರೆ. ರಾಯರಿಗೆ ಎಲ್ಲರೂ ಕೂಡ ಮಕ್ಕಳೇ, ಅದರಲ್ಲೂ ಕೆಲವರು ವಿಶೇಷವಾಗಿರ್ತಾರೆ, ಅವ್ರ ಭಕ್ತಿಯಿಂದ ಅವ್ರಿಗೆ ಹತ್ರ ಆಗಿರ್ತಾರೆ ಅಷ್ಟೆ. ನೀವು ರಾಯರ ಮುಂದೆ ಕೂತು ಅಂದ್ಕೊಳ್ಳಿ, ನಿಮ್ಗೆ ಎಷ್ಟೆಲ್ಲ ಭಕ್ತರಿದಾರಲ್ವ, ಅಷ್ಟರಲ್ಲಿ ನಾನೂ ಒಬ್ಳು ಕೂಡ, ನಾನೂ ಒಬ್ಬ ಕೂಡ ವಿಶೇಷವಾದ ಭಕ್ತ ಅನ್ನಿಸ್ಕೋಬೇಕು ಅಂತ ಖಂಡಿತ ಅದಕ್ಕೆ ಏನು ಬೇಕು ಅದನ್ನು ರಾಯರು ಕೊಟ್ಟೇ ಕೊಡ್ತಾರೆ. ನನ್ನ ಮನೇಲಂತೂ ಎಷ್ಟು ಬದಲಾವಣೆ ಅಂದರೆ, ನಾನು ಯಾವತ್ತೂ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರ್ಲಿಲ್ಲ ಈ ರೀತಿ ಎಲ್ಲ ದೇವರಿಂದ ಆಶೀರ್ವಾದ ಪಡ್ಕೊಳ್ತೀನಿ ಅಂತ. ಸುಮ್ಮನೆ ರಾಯರಿಗೆ ಸೇವೆ ಸಲ್ಲಿಸ್ಬೇಕು ಅಂತ ಬರ್ತೀನಿ, ಏನೂ ಕೂಡ ನಾನು ಕೇಳಿರಲ್ಲ, ಬೇಡಿರಲ್ಲ. ಪೂಜೆ ಮಾಡ್ತಾ ಇರ್ತೀನಿ, ಶ್ಲೋಕ ಹೇಳ್ತಾ ಇರ್ತೀನಿ, ಅಥವಾ ಇನ್ನೊಂದೇನೋ ಆರತಿ ಮಾಡ್ತಿರ್ತೀನಿ, ಅವಾಗ ರಾಯರೇ ಕೊಟ್ಬಿಡ್ತಾರೆ. ಅವರು ಪ್ರಸನ್ನರಾದಾಗ ಭಗವಂತ ಕೊಡ್ತಾನೆ. ಕಷ್ಟಗಳು ಅಷ್ಟೇ, ಯಾವುದೂ ಕೂಡ ನನ್ನ ಹತ್ರ ಬರ್ದಿರೋ ಹಾಗೆ ಕಾಪಾಡ್ತಾರೆ. ನಾನು ಮುಂಚೆನೇ ಹೇಳಿದ್ನಲ್ಲ, ರಾಯರಿಗೆ ನಾವು ಇಷ್ಟ ಆದರೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಅಂದರೆ, ಒಂದು ಕನಸು ಹೇಳ್ತೀನಿ. ಇತ್ತೀಚೆಗಷ್ಟೇ ನಾನು ಹೇಳ್ದೆ, ಆ ಕನಸಿಂಗೆ ಬಂದಿದ್ರು ರಾಯರು ಸಮಾಧಾನ ಮಾಡಿದ್ರು ಅಂತ. ಆದರೆ ಅಲ್ಲಿ ಇನ್ನೊಂದು ಇನ್ಸಿಡೆಂಟ್ ಆಯಿತು, ಅದನ್ನು ನಾನು ಹೇಳಲಿಲ್ಲ. ರಾಯರಿಗೆ ನಾವು ತುಂಬ ಇಷ್ಟ ಆಯಿತು ಅಂದರೆ, ನಾನು ಮಲ್ಗೋದಕ್ಕೂ ಮುಂಚೆ ಅವತ್ತು ಸ್ವಲ್ಪ ನೈಟ್ ಡ್ರೆಸ್ಸು ಹರಿದಿತ್ತು. ನನಗೆ ಗೊತ್ತಿತ್ತು ಇದು ಹರಿದಿದೆ ಅಂತ, ಆದರೂ ಪರವಾಗಿಲ್ಲ ಹಾಕ್ಕೊಂಡು ಮಲ್ಕೊಬಿಡೋಣ ಅಂತ ಹೇಳಿ ಮಲ್ಕೊಂಡೆ. ನನ್ನ ಕನ್ಸಲ್ಲಿ ಬಂದಾಗ ರಾಯರು ನನಗೆ ಈ ಥರ ಸೌರಿ ಮುಟ್ಟಿ ನಾನು ಇದ್ದೀನಿ, ಚೆನ್ನಾಗಿರ್ತೀಯ ಇನ್ನು ಮುಂದೆ ಅಂತ ಹೇಳಿದ್ರ ಜೊತೆಗೆ ಇನ್ನೂ ಒಂದು ಮಾತು ಹೇಳಿದ್ರು, ಈ ಥರ ಹರಿದೋಗಿರೋ ಬಟ್ಟೆ ಎಲ್ಲ ಹಾಕೋಬಾರ್ದು ಅಂತ. ನನಗೆ ನಿಜವಾಗ್ಲೂ ಬೆಳಗ್ಗೆ ಎದ್ದಾಗ ರಾಯರು ಹಿಂಗೆಲ್ಲ ಹೇಳಿದ್ರ ಹಿಂಗೆಲ್ಲ ಹೇಳಿದ್ರ, ಕನಸು ನಮಗೆ ಬಂದ ತಕ್ಷಣ ಬೆಳಗ್ಗೆ ಎದ್ದ ಕೂಡಲೇ ನೆನಪಾಗಲ್ಲ. ಎಷ್ಟೋ ಹೊತ್ತಾದಮೇಲೆ ನಾವು ಯಾರನ್ನೋ ಕಂಡೋ ಏನೋ ಹೇಳಿದ್ರು ರಾಯರು ನಮಗೆ ಅಂತ ಅನ್ಸುತ್ತೆ. ನಿಜವಾಗ್ಲೂ ನನಗೆ ಇತ್ತೀಚೆಗಷ್ಟೇ ತುಂಬ ದುಃಖ ಪಡ್ತಿದ್ದೆ ರಾಯರ ಮುಂದೆ ಕೂತ್ಕೊಂಡು, ಇಲ್ಲಪ್ಪ ನನಗೆ ವಿಶೇಷವಾದ ಕರುಣಾದೃಷ್ಟಿ ನನಗೆ ಬೇಕೇ ಬೇಕು ನಿಮ್ಮಿಂದ ಅಂತ. ಅವತ್ತು ರಾತ್ರಿ ನನ್ನ ಕನಸಲ್ಲಿ ರಾಯರು ಬಂದು ತುಂಬ ನನ್ಗೆ ಹೀಗೆಲ್ಲ ಮುಟ್ಟಿ ಫೀಲ್ ಮಾಡಿ ಈ ರೀತಿಯೆಲ್ಲ ಹರಿದೋಗಿರೋ ಬಟ್ಟೆ ಹಾಕಬಾರ್ದು ಇನ್ನು ಮುಂದೆ ಅಂತ ಎಲ್ಲ ಹೇಳಿ ಹೋದರು. ನಾವು ಅವ್ರಿಗೆ ಹತ್ರ ಆದ್ವಿ ಅಂತ ಅಂದರೆ ತುಂಬ, ಇದೊಂದೇ ಅಂತಲ್ಲ, ಎಷ್ಟೋ ವಿಚಾರಗಳಲ್ಲಿ ರಾಯರು ನನಗೆ ಹೇಳ್ಕೊಡ್ತಾರೆ. ಅವ್ರ ಮುಂದೆನೇ ಕೂತಿರ್ತೀನಿ, ಏನೋ ಒಂದು ತಪ್ಪು ಮಾಡ್ತಿರ್ತೀನಿ ಪೂಜೆ ಗೊತ್ತಿಲ್ಲದೆ, ಅವಾಗಲೂ ಅಷ್ಟೇ ನನಗೆ ಮನ್ಸು ಕೊಡ್ತಾರೆ, ಇಲ್ಲ ನೀನು ಮಾಡ್ತಿರೋ ತಪ್ಪು ಹೀಗೆ ಮಾಡು ಹೀಗಿಡು, ಎಷ್ಟೋ ಹೇಳ್ಕೊಡ್ತಾರೆ. ನಿಜವಾದ ಆನಂದ ಅನ್ನೋದು ಸಿಗೋದು ಭಕ್ತಿಯಿಂದ ಮಾತ್ರ. ಹೇಗಿರುತ್ತೆ ಅಂದರೆ ಏನಿರಲಿ ಏನಿಲ್ಲದೆ ಇರಲಿ ಬದುಕಲ್ಲಿ ಚೆನ್ನಾಗಿರ್ತೀವಿ, ಪ್ರತಿ ಕ್ಷಣ ಖುಷಿಯಾಗಿರ್ತೀವಿ, ಪ್ರತಿ ಒಂದು ಮೂಮೆಂಟ್ನೂ ಕೂಡ ನಾವು ಎಂಜಾಯ್ ಮಾಡ್ತೀವಿ. ಅಷ್ಟು ಭಕ್ತಿ ಅನ್ನೋದ್ರಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ ಎಲ್ಲಿ ನೋಡಿದ್ರು ಹೇಗೆ ನೋಡಿದ್ರು ಆನಂದ ಆನಂದ ಆನಂದ, ಎನಿ ಟೈಮ್ ಹ್ಯಾಪಿನೆಸ್ ಅನ್ನೋದು ಇರುತ್ತೆ.
ರಾಯರು ಒಬ್ರಿದ್ರೆ ಸಾಕು, ನಿಮ್ದು ಏನೇ ಕಷ್ಟಗಳಿರಲಿ, ಏನೇ ಸಮಸ್ಯೆಗಳಿರಲಿ, ಅವ್ರಿಗೆಲ್ಲವೂ ಮುಂಚೆನೇ ಗೊತ್ತಿರುತ್ತೆ. ಕಷ್ಟಗಳು ಬಂದಾಗ ಯಾವ ರೀತಿ ಸರಿಪಡಿಸ್ಬೇಕು, ಕಷ್ಟಗಳು ಇವ್ರ ಹತ್ರ ಬರ್ದೇ ಇರೋ ಹಾಗೆ ಹೇಗೆ ನೋಡ್ಕೋಬೇಕು, ಇವರಿಗೆ ಹೇಗೆ ರಕ್ಷಣೆ ಕೊಡಬೇಕು ಅನ್ನೋದನ್ನು ತಿಳ್ಕೊಂಡಿರ್ತಾರೆ. ಇನ್ನು ಮನಸ್ಸಲ್ಲಿರೋಂಥ ಇಷ್ಟಾರ್ಥಗಳನ್ನ ನಾವು ಹೇಳಿದ್ರು ಹೇಳ್ಕೊಳ್ದೇ ಇದ್ರು ರಾಯರಿಗೆ ಅರ್ಥ ಆಗುತ್ತೆ. ಆ ಸಮಯಗಳು ಬಂದಾಗ ನಮ್ಗೆ ಏನು ಬೇಕೋ ಅದನ್ನೆಲ್ಲ ಕೊಟ್ಟು ತಂದೆ ತಾಯಿಗಿಂತ ಹೆಚ್ಚಾಗಿ ನಮ್ಮ ಜೊತೆ ಇದ್ದು ನಮ್ಮನ್ನ, ನಮ್ಮ ಕುಟುಂಬನ ಸಲ್ಲುತ್ತಾರೆ ರಾಯರು. ರಾಯರ ಅನುಗ್ರಹ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ರಾಯರು ನಿಮ್ಮೆಲ್ಲ ಕಷ್ಟಗಳನ್ನ ದೂರ ಮಾಡಲಿ ಅಂತ ರಾಯರ ಹತ್ರ ನಾನು ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.